ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆ ಸಂಘಟನೆ ಅಂದ್ರೆ ಹೆಂಗಿರ್ತಾವ ಅಂದ್ರೆ, ನಮ್ಮ ಸ್ವಂತ ಜಿಲ್ಲೆದವರು ತಾಲೂಕಾದವ್ರಿಗೆ ಜೀವ ಕೊಟ್ಟು ಬದುಕಿಸೋದು ಕಷ್ಟ ಇರ್ತದೆ. ನಿಮ್ಗೆ ಎಂತ ರಾತ್ರಿ ಹನ್ನೆರಡು ಗಂಟೆ ಕಷ್ಟ ಆದ್ರೆ ಬಿ ನಮ್ ಸಂಘಟನೆ ಯಾವತ್ತೂ ನಿಮ್ ಬೆಂಬಲಕ್ಕೆ ಇದ್ದೇ ಇದ್ದಾವ. ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಅಂದ್ರೆ ಹಲವಾರು ಜನ ಇದ್ರಾಗ ನಮ್ಮ ಸಂಘಟನೆದಿಂದ ಹಲವಾರು ಇವತ್ತು ರೈತರಿಗಾಗ್ಲಿ ಕೂಲಿ ಕಾರ್ಮಿಕರಾಗ್ಲಿ ಹಲವಾರು ಬಲಿದಾನ ಕೊಟ್ಟಾರ. ಏನ ಹಿಂದಿನೆಲ್ಲ ಇತಿಹಾಸ ಬಿಟ್ಟು ಮೊನ್ನೆ ಮೊನ್ನೆ ಬರೀ ಒಂದ್ ವಾರ ವಾರ ಕೆಲಸನೇ ಹಿಂಗಾಗ್ಯಾವ ಅಂದ್ರೆ ನಾವು ನಮ್ ಬಾಯಿಲೆ ಹೇಳ್ಕೋಬಾರ್ದು, ಜನ ನಮ್ಗೆ ಹೇಳ್ಬೇಕು. ಯಾಕಂದ್ರೆ ನಾವು ಕೆಲಸ ಮಾಡಿದ್ವಿ ಹೇಳಿವಂದ್ರ ಅದು ವ್ಯರ್ಥ ಆಗ್ತಾವ. ಅದ್ರ ಸಂಬಂಧ ನಿಮ್ ಎಲ್ಲಾರಿಗೆ ಸದಸ್ಯಗಾಗ್ಲಿ ಜಿಲ್ಲಾಧ್ಯಕ್ಷಗಾಗ್ಲಿ ಬೆಳಿಬೇಕ, ಸಂಘಟನೆಗೆ ನಿಯತ್ತಾಗಿ ಇರ್ಬೇಕ. ನಿಯತ್ ಇರ್ಲಿಕ್ಕಂದ್ರ ಸಂಘಟನೆ ಒಳಗ್ ನೀವು ಮುಂದೆ ಜಿಲ್ಲೆ ಒಳಗಾಗ್ಲಿ ತಾಲೂಕಾ ಒಳಗಾಗ್ಲಿ ಹುದ್ದೆ ತಗೊಳಕ್ ಸಾಧ್ಯ ಇಲ್ಲ. ಒಂದೊಂದು ಜಿಲ್ಲಾ ಒಂದು ಸದಸ್ಯ ಇತ್ತು ನಮ್ ಸಂಘಟನೆಗಪ್ಪ ಅಂದ್ರೆ ರಸೂಲ್ ಹತ್ತಿಸಿ ಒಂದು ಸಂಘಟನೆ ಸದಸ್ಯ ಇತ್ತು. ಮೊದಲು ಬರೋಣ ಗೌಂಡಿ ಕೆಲಸ ಮಾಡುದು, ಇದು ಮಾಡುದು, ಅದು ಮಾಡುದು. ಅವನ್ ಜೋಡಿ ಒಂದ್ ಎಂಟು ಜನ ಇತ್ತು. ಇವತ್ತು ಎಂಟು ಜನ ಇದ್ರೆ ಅವ್ರು ಎಂಟು ಜನ ಇವತ್ತು ಅಂದ್ರೆ ತಾಲೂಕಾ ಒಳಗೆ ಒಂದ್ ಸದಸ್ಯ ಆಗುದಿಲ್ಲ ಐತಿ ಇಲ್ಲಿ. ಜಿಲ್ಲಾಗ ಅವ್ರು ತಾಲೂಕಾ ಒಳಗೆ ಯಾಕೆ ತಗೊಂಡಿವ ಅಂದ್ರೆ ಅವನಿಗೆ ಆ ಸಂಘಟನೆಗೆ ನಿಯತ್ ತೋರಿಸಿದವ, ಸಂಘಟನೆ ಬೆಳೆಸಿದನವ, ಸಂಘಟನೆ ಕಟ್ಟಿದನವ. ಇದೇ ರೀತಿ ಇನ್ನ ನಾವು ಎಲ್ಲಾರು ಸೇರಿ ಸಂಘಟನೆಗೆ ಇದು ಮಾಡ್ಬೇಕು. ಇವತ್ತು ಒಬ್ಬರು ನಲ್ವತ್ತು ಮನಿ ಮನಿನೇ ಕಿತ್ತಿಸ್ ಊರು ಬಿಟ್ಟು ಓಡಿಸ್ತೀನಿ ಅಂದ್ರೆ ಅವ ಬೆಂದ ಬೆಂಬಲಾಗ ನಿಂತು ಇವತ್ತು ಕಷ್ಟ ಸುಖ ಆಗಿ ಅವ್ರಿಗೆ ನ್ಯಾಯ ಬಗೆಹರಿಸ್ ಅವನೇ ಕೊಟ್ಟ, ನಾವು ಕೊಟ್ಟಿಲ್ಲ, ಒಂದ್ ಸಂಘಟನೆದಿಂದ ಅವನಿಗೆ ಕೊಡ್ಸ್ಯಾನ. ಅದ್ರ ಸಂಬಂಧ ನಾವು ಎಲ್ಲಾ ಸದಸ್ಯ ವತಿಯಿಂದ, ಜಿಲ್ಲಾ ವತಿಯಿಂದ, ರಾಜ್ಯ ವತಿಯಿಂದ ಅವನಿಗೆ ಇನ್ನ ಹೆಚ್ಚಿನ ಶಕ್ತಿ ತುಂಬೋಣ. ಅವನಿಗ ತಾಲೂಕಾದಿಂದ ಜಿಲ್ಲಾ ಒಂದ್ ವರ್ಷ ಒಳಗೆ ಜಿಲ್ಲಾ ಒಳಗ ಆಯ್ಕೆ ಮಾಡೇ ಮಾಡ್ತೀವಿ. ಯಾಕಂದ್ರೆ ಅವನಿಗೆ ನಾವು ಇಷ್ಟು ಸುಲಭ ಇದು ಒಂದ್ ಸದಸ್ಯ ಸಂಘಟನೆಗೆ ದುಡಿತಾನಂದ್ರ ಜಿಲ್ಲಾ ಒಳಗ್ ಬರ್ಲಾಕ್ ರಾಜ್ಯ ಒಳಗ್ ಬರ್ಲಾಕ್ ಇದು ಇಲ್ಲ. ಈ ಸಂಘಟನೆ ವ್ಯಕ್ತಿ ಮತ್ತು ಇಲ್ಲ, ಕೆಲಸ ಮತ್ತು ಸಂಘಟನೆ ಮತ್ತು ನಿಯತ್ ಮತ್ತು ಯಾರಿಗ್ರೆ ನೀವು ಸಂಘಟನೆ ಒಳಗೆ ಏನೋ ಒಬ್ರಿಗೆ ಟೀಕೆ ಟಿಪ್ಪಣಿ ಮಾಡಂಗಿಲ್ಲ, ಏನೋ ಚಾಡಿ ಚುಗ್ಲಿ ಮಾಡಂಗಿಲ್ಲ. ಸಂಘಟನೆಗೆ ಬೆಳಿಬೇಕಂದ್ರ ಸಂಘಟನೆಗೆ ನಿಯತ್ ಇಟ್ಕೋಬೇಕು, ಸಂಘಟನೆಗೆ ಬೆವರು ಸುರಿಸ್ಬೇಕು. ಸಂಘಟನೆದಿಂದ ನಿಮ್ಗೆ ಏನು ಅನ್ಯಾಯ ಆಗಂಗಿಲ್ಲ. ಒಬ್ರೊಬ್ರಿಗೆ ಕಷ್ಟ ಸುಖ, ನಿಮ್ ಕಷ್ಟ ಸುಖ ಅವ್ರು ಬರ್ತಾರಂದ್ರೆ ಅವ್ರ ಕಷ್ಟ ಸುಖ ನೀವು ಎಲ್ಲಾರು ಹೋಗ್ಬೇಕಂತ ನಾ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್ ಎಲ್ಲಾರಿಗೂ ವಿನಂತಿ ಮಾಡ್ಕೋತೀನಿ. ಮತ್ತ ನೀವು ಎಲ್ಲಾ ಸದಸ್ಯರು ಬ್ಯಾರೆ ಬ್ಯಾರೆ ಜಿಲ್ಲಾದಿಂದ ಬ್ಯಾರೆ ಬ್ಯಾರೆ ತಾಲೂಕಾದಿಂದ ಸದಸ್ಯ ಸದಸ್ಯಗಳು ಹೆಚ್ಚಿನ ಆಯ್ಕೆ ಮಾಡ್ಕೋಬೇಕ. ಮತ್ತ ನೀವು ಸದಸ್ಯ ಒಳಗ ಯಾರಿಗ ಅನ್ಯಾಯ ಮಾಡಿದ್ರೆ ಎಲ್ಲಾರು ಒಗ್ಗಟ್ಟಾಕಿ ನೀವು ಬೆಳಿಬೇಕ. ಇವತ್ತು ನೀವು ಹೆಣ್ಮಕ್ಳ ಶಕ್ತಿ ಬಿ ದೊಡ್ಡದೈತಿ ಇಲ್ಲಿ. ಎಲ್ಲಿ ಅಪ್ಪ ಅಂದ್ರೆ ಗಂಡ ಮಕ್ಕಳು ಎಲ್ಲಿ ಇಲ್ಲಿ ಹೋಗ್ತೀವಿ ಅಂದ್ರೆ ಬರ್ ಬರಕ್ ಆಗಂಗಿಲ್ಲ ನಮ್ಗೆ. ಒಂದ್ ಫೋನ್ ಮಾಡಿದ್ರೆ ನಲ್ವತ್ತೈವತ್ತು ಜನ ನಮ್ಮ ಅಕ್ಕವ್ರು ನಮ್ಮ ತಾಯಂದ್ರು ಇಲ್ಲಿ ಬಂದು ನಿಂದಿರ್ತಾರೆ. ಅವ್ರು ನಿಮ್ ಪರವಾಗಿ ಎಲ್ಲಿ ಬೇಕು ಯಾಕೆ ನೀವು ಎಲ್ಲಿ ಎಲ್ಲಿ ಕರ್ಕೊಂಡು ಹೋದ್ರು ಅವ್ರು ಬರ್ಲಕ್ ಶಕ್ತಿ ಇದಾವ.
ಏನ್ ಅದ್ರ ಸಂಬಂಧ ನೀವು ಎಲ್ಲಾರು ನಮ್ಮ ಪಾರ್ವತಿ ಕಟ್ಟಿಮನಿಯವರಿಗಾಗ್ಲಿ, ನಮ್ಮ ತಾಲೂಕಾ ಅಧ್ಯಕ್ಷ, ಗ್ರಾಮ ಅಧ್ಯಕ್ಷ ಕೆಲವೊಂದ್ ಜನ ಹೆಸರು ಗೊತ್ತಿರಂಗಿಲ್ಲ ನಮ್ಗೆ. ಅದಕ್ಕೆ ನಾವೆಲ್ಲಾರು ಹೆಣ್ಮಕ್ಳಿಗೆ ಸುಧಾ ಶಕ್ತಿ ತುಂಬಬೇಕ. ಮತ್ತ ಅವ್ರಿಗೆ ನಿಮ್ಮ ಸಂಘಟನೆ ಒಳಗ ಎಲ್ಲಾರಿಗೂ ಅವ್ರಿಗೆ ಏನು ಅಂದ್ರ ನಮ್ಮ ಸಂಘಟನೆ ಒಳಗ ಅವ್ರಿಗೆ ನೀವು ಬಿ ಎಲ್ಲಾರು ಹೆಚ್ಚಿನ ಶಕ್ತಿ ತುಂಬಿಸಿ ಎಲ್ಲಾರು ಕಷ್ಟ ಸುಖ ಒಳಗಿದು ಆಗ್ಬೇಕು. ಇವತ್ತು ನಮ್ಮ ಕನಮಡಿ ತಾಲೂಕಾ ಅಧ್ಯಕ್ಷರು ಸನ್ಮಾನ ಕಾರ್ಯಕ್ರಮ. ಫೋಟೋ ಹಿಂಗೆ ಬಿಡ್ರಿ ಹಿಂಗೆ. ಈಗ ನೀವು ನೋಡೋ ಸನ್ಮಾನ ಮಾಡ, ಮತ್ ಸ್ವಲ್ಪ ಭಾಷಣ ಮಾಡಿ ವಿಡಿಯೋ ವಿಡಿಯೋ ಮಾಡ. ಅಯ್ಯ ಒಂದ್ ನಾಲ್ಕು ಇಲ್ಲ
ಜಯ ಭಾರತ್ ಮಾತೆ ಬಿಜಾಪುರ. ಈಗ ತಾಲೂಕಾ
ಇಲ್ಲ, ಇಲ್ಲಿ ಹೇಳ ಅವ್ರ ಸದಸ್ಯಗಳಿಗೆಲ್ಲ ಸನ್ಮಾನ ಮಾಡ್ಲಿ, ಆಮೇಲೆ ಬೇರೆ ಬೇರೆ ತಾಲೂಕಾದವ್ರು ಬರ್ತಾರೆ ಸನ್ಮಾನ ಮಾಡ್ಲಿ.
ಶೋಭಾ
ಮಹಿಳಾ ಮುಗಿಸ್ಬಿಡಾಕತ್ತಿ.
ಶೋಭಾ ಅವರು ಬರಬೇಕು. ಶೋಭಾ, ರೇಖಾ.
ತಾಲೂಕಾ ಅಧ್ಯಕ್ಷರು ಸನ್ಮಾನ ಕಾರ್ಯಕ್ರಮ. ಫೋಟೋ ಹಿಂಗೆ ಬಿಡ್ರಿ ಹಿಂಗೆ. ರೈತ ಸಂಘಟನೆ ಒಳಗಿನ ಹೋಗಿ ನಾ ಅದು ಕಾಂಗ್ರೆಸ್ ದವ್ರಿಗೆ ಹಾರ ಹಾಕಿದಿ, ಬಿಜೆಪಿ ದವ್ರಿಗೆ ಹಾರ ಹಾಕಿ ನೀವು ವೈಯಕ್ತಿಕ ವಿಚಾರ, ಜೆಡಿಎಸ್ ದವ್ರಿಗೆ ಹಾರ ಹಾಕಿ ನೀವು ವೈಯಕ್ತಿಕ ವಿಚಾರ, ಅದು ರೈತ ಸಂಘಟನೆ ಗ್ರೂಪಿಗೆ ಬಿಡಬಾರ್ದು. ಯಾಕಂದ್ರೆ ನೀವು ಪದೇ ಪದೇ ಎಲ್ಲರೂ ಕೂಡಂಗಿಲ್ಲ, ಕಷ್ಟ ಕಾಲ ಒಳಗೆ ಎಲ್ಲರೂ ತಿರುಗಾಡೋದಿಲ್ಲ. ಅದ್ರ ಸಂಬಂಧ ನೀವೆಲ್ಲರೂ ಇದೇ ರೀತಿ ಸಂಘಟನೆ ಮುಂದೆ ಕಟ್ಕೊಂಡು ಹೋಗ್ಬೇಕಂತ, ಇದೇ ರೀತಿ ನೀವು ಬೆಳಿಬೇಕಂತ ನಾವು ಒಂದು ಆಸೆ ಇರ್ತಾವ. ಯಾರು ಬರ್ತಾರ, ಯಾರು ಬೆಳಿತಾರ, ಅವ್ರ ಜಿಲ್ಲೆ ಒಳಗೆ ಹೋಗ್ತಾರ, ಅವ್ರ ರಾಜ್ಯ ಒಳಗೆ ಹೋಗ್ತಾರ. ಇಲ್ಲಿ ವ್ಯಕ್ತಿ ಏನು ಮತ್ತು ಇಲ್ಲ. ನಾ ರಾಜ್ಯಾಧ್ಯಕ್ಷ ಆಗ್ತೀನಿ, ನಾಳೆ ಒಂದ್ ಸದಸ್ಯ ಸುಧಾ ರಾಜ್ಯಾಧ್ಯಕ್ಷ ಆಗ್ತಾನೆ. ಈ ಸಂಘಟನೆಗೆ ಏನು ನಾನೇ ರಾಜ್ಯಾಧ್ಯಕ್ಷ ಆಗ್ಬೇಕೇನು ಗುಟ್ಟ ಹೊಡ್ಕೊಂಡಿರ್ಲಕ್ ಆಗಂಗಿಲ್ಲ. ಎಲ್ಲಾರು ಅವರೇ ನನ್ಕಿಂತ ದೊಡ್ಡ, ನೀವು ನನ್ಕಿಂತ ಸ್ಟ್ಯಾಂಡ್ ಹೋರಾಟ ಮಾಡಿದ್ರೆ ನನ್ಗೆ ತೆಗಿತಾರ, ನಿಮ್ಗೆ ಹಾಕ್ತಾರ. ಏನ್ ನನ್ಗೆ ತೆಗಿತಾರ ಅವ್ರು, ನಿಮ್ಗೆ ಹಾಕ್ತಾರ. ನನ್ಕಿಂತ ಸ್ಟ್ಯಾಂಡ್ ಹೋರಾಟ ಮಾಡ್ಬೇಕು. ನೀವು ಎಲ್ಲಾರು ಬೆಳಿಬೇಕು. ಯಾರು ಇವ್ರು ಅವ್ರು ಅನ್ಬಾರ್ದು. ಎಲ್ಲಾರು ಸೇರಿ ಒಂದ್ ಇಪ್ಪತ್ ಇಪ್ಪತ್ ಜನ ತಗೊಂಡು ಸಂಘಟನೆಗೆ ಬರ್ಬೇಕು, ಇಪ್ಪತ್ ಇಪ್ಪತ್ ಜನ ತಗೊಂಡು ಹೋರಾಟ ಹೋಗ್ಬೇಕು. ಒಂದು ದಿವಸ ತಗೋತೀವಿ ನಿಮ್ ಟೈಮ್ ನಮ್ಮ, ನಾವೇನ್ ಡೈಲಿ ಡೈಲಿ ಮಾತ್ರ ಕೇಳಂಗಿಲ್ಲ. ತಿಂಗಳ ಒಳಗ್ ಒಂದು ದಿವಸ ನೀವು ಎರಡು ದಿವಸ ಒಂದ್ ದಿವಸ ಬರ್ಬೇಕು. ಸಂಘಟನೆಗೆ ಹೋರಾಟ ಇದ್ದಾಗ ಇವ್ರ ಹೋರಾಟ ಅವ್ರ ಹೋರಾಟ ಅನ್ಬಾರ್ದು. ಎಲ್ಲಾರು ಸಂಘಟನೆ ಒಗ್ಗಟ್ಟಾಗಿ ನಡೀಬೇಕು. ಯಾವ ಸಂಘಟನೆ ಒಳಗ
ನಮ್ಮ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ.
ಏನ್ ಬಗ್ಗೆ ಆಗಲಾರ್ದ ಕೆಲಸ.
ಹಿಂದಿನ ಇತಿಹಾಸ ಹೇಳಂಗಿಲ್ಲ, ನಾವು ಎರಡ್ ಸಾವಿರ ಒಂದರದಿಂದ ಹೇಳ್ಕೊಂಡ್ರಂಗಿಲ್ಲ, ಎರಡ್ ದಿವಸ ಇತಿಹಾಸ ಅಷ್ಟೇ ಹೇಳ್ತೀನಿ. ಎರಡ್ ಎರಡ್ ಸಾವಿರ ಒಂದರ ದಿನ ಇತಿಹಾಸ ಹೇಳಕ್ ಹೋದ್ರೆ ಇಲ್ಲಿ ನಿಮ್ಗೆ ಒಂದ್ ಏನ ಎಂಟು ದಿವಸ ಬೇಕಾಗ್ತದೆ ಕೊಡಲ್ಲ. ಪ್ರತಿ ಒಬ್ಬ ಜನ ಮೀಟಿಂಗ್ ಬಂದ್ರ ನೀವು ಕಷ್ಟ ಎಲ್ಲಾರು ಬಂದ್ರ ನಿಮ್ಗೆ ಎಲ್ಲಾರು ಸಂಘಟನೆ ನ್ಯಾಯ ಸಿಗ್ತಾವ, ಜ್ಞಾನ ಸಿಗ್ತಾವ, ನೀವು ಮುಂದಿನ ಮನುಷ್ಯಾಗ ಹೆಂಗ್ ಮಾತಾಡ್ಬೇಕು ಸಿಗ್ತಾವ. ನಾವ್ ಯಾಕಪ್ಪ ನೂರ್ ರೂಪಾಯಿ ಖರ್ಚು ಮಾಡಿ ಮೀಟಿಂಗ್ ಹೋಗ್ಲಿ, ನಾವ್ ಯಾಕಪ್ಪ ಇದು ಮಾಡ್ಲಿ ಅಂದ್ರೆ ನೀವು ಹಿಂದೆ ಉಳಿತೀರಿ, ಅವ್ರು ಕಷ್ಟ ಪಡೋರು ಮುಂದ್ ಬರ್ತಾರೆ, ನೀವು ಹಿಂದೆ ಉಳಿತೀರಿ. ಇಲ್ಲಿ ಸಮಾಜ, ಜಾತಿ, ಧರ್ಮ, ರಕ್ತ ಏನು ಇಲ್ಲ. ಮೊದಲೇ ಜಾತಿ ಮಾಡೋರು ಈ ಸಂಘಟನೆ ಒಳಗೆ ಉಚ್ಚಾಟನೆ ಆಗ್ತಾನ. ಯಾವ ಜಾತಿ ಧರ್ಮ ಏನು ಕಟ್ಕೋಬಾರ್ದು, ಯಾವ ಜಾತಿ ವಿಷಯ ಎತ್ತಬಾರ್ದು, ಇನ್ನೊಬ್ಬರ ಜಾತಿ ಟೀಕೆ ಮಾಡಬಾರ್ದು. ನಮ್ಮ ಜಾತಿ ನಮ್ಮ ರಕ್ತ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ರೈತ ಸಂಘಟನೆ ಅಷ್ಟೇ. ಅದು ಒಂದು ಅದು ಒಂದು ಬಿಟ್ರೆ ಯಾವ ಜಾತಿ ಬರಂಗಿಲ್ಲ, ಯಾವ ಸಂಘಟನೆ ಇದ್ರೊಳಗೆ ಯಾವ ರಾಜಕೀಯ ಬರಂಗಿಲ್ಲ, ಯಾವ ಬೇರೆ ಸಂಘಟನೆ ಬರಂಗಿಲ್ಲ. ಯಾಕಂದ್ರೆ ಸಂಘಟನೆ ನೀವು ರಾಜಕೀಯ ಯಾವ ವೋಟಿಂಗ್ ಯಾರಿಗೆ ಬೇಕಾದ್ರೂ ಹಾಕ್ಲಿ, ಸಂಘಟನೆಗೆ ಸಂಬಂಧ ಇರ್ಲಾರ್ದ ವಿಷಯ. ಸಂಘಟನೆ ಕೆಲಸ ಇದ್ದಾಗ, ಹೋರಾಟ ಇದ್ದಾಗ ನೀವು ಏನಾಗುತ್ತೆ ಹೆಸರು ಟಾಯಲ್ ಹಾಕೊಂಡೇ ಬರ್ಬೇಕು. ನಿಮ್ ಪಕ್ಷ ಟಾಯಲ್ ಹಾಕೊಂಡ್ ಬರಂಗಿಲ್ಲ. ಅಂದ್ ಪಕ್ಷದ ಗ್ರೂಪ್ ಒಳಗೆ ಏನೂ ಬಿಡಂಗಿಲ್ಲ. ಮೊದ್ಲೇದಾಗಿ ನಿಮ್ ಪಕ್ಷದ ಏನಿದ್ರ ನೀವು ವೈಯಕ್ತಿಕ ಸ್ಟೇಟಸ್ ಇಡ್ರಿ, ನೀವ್ ಯಾರೇ ರಾಜಕೀಯದವ್ರು ಸನ್ಮಾನ ಮಾಡ್ರಿ, ಅವೆಲ್ಲ ಇದು ಇರ್ತಾವ. ರೈತ ಸಂಘಟನೆ.
ಎಸ್ ಪಿ ಎಲ್ಲ ಸರ್ ಎಲ್ಲ ಬಂದ್ ಕಿಸಿ ಇವರು ಎಲ್ಲ ಪರಿಸ್ಥಿತಿ ನೋಡಿ ಕಿಸಿ ಆಗ ಗರ್ಸ ನಳ ಅವ್ರು ಇದು ಇಂಪ್ರೂವ್ ಮಾಡ್ಲಕತ್ತರು. ಎರಡು ವರ್ಷ ಆಯ್ತು.
ಕಾರ್ಯರೂಪದಾಗ ತಂದಿರಿ.
ಈಗ ತಂದು ಈಗ ಈಗ ಗುರುತು ತೋರ್ಸ್ಕೊಳಕತ್ತಿರುವ ಈಗ ಬರಿಪ ಅಲ್ಲಿ ಇಲ್ಲಿ ಅಂತಾರೆ ಇಷ್ಟ ಮಾಡ್ತಿದ್ರು. ಈಗ ಮೊನ್ನೆ ಅವ್ರ ಸಮಸ್ಯೆ ಮತ್ತೆ ಅದು ಸುತ್ತ ಹೊರಗೆ ಒಗಿಬೇಕಂತ ಹೇಳಿ ಒಗಿ ಬಿಡಬೇಡ್ರಿಪ್ಪ ಅಂತ ಹೇಳಿ ಇದು ಮಾಡಿದ್ರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.